ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ, ರಾಣೆಬೆನ್ನೂರು, ಜಿಲ್ಲಾ ಹಾವೇರಿ. ನಾವು ಹಲಿಗೇರಿ ರೋಡ್ ಬೈಪಾಸ್ ಬ್ರಿಡ್ಜ್ ಹತ್ತಿರ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಳಿ ಪುತ್ಥಳಿಯನ್ನು ಸುಮಾರು ಹದಿನಾರೂವರೆ ಅಡಿ ಎತ್ತರದ ಮೂರ್ತಿಯನ್ನು ಈ ಕೆಲವು ತಿಂಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದು. ಪೂಜಾ ಕಾರ್ಯಕ್ರಮ ಆವಾಗಿನ ಟೈಮ್ನಾಗ ಮುಗಿಸಿದ್ವಿ. ಅದು ಎಂ ಪಿ ಎಲೆಕ್ಷನ್ ಬಂದಿದ್ದರಿಂದ ಕಾರ್ಯಕ್ರಮ ಒಂದು ಸ್ವಲ್ಪ ಲೇಟಾಗಿ ಈಗ ಇಟ್ಕೊಂಡಿದ್ದೆ ಉದ್ಘಾಟನೆ ಕಾರ್ಯಕ್ರಮನ. ಇದಕ್ಕೆ ರಾಣೆಬೆನ್ನೂರು ಜನತೆ ಜಾತ್ಯತೀತವಾಗಿ ಎಲ್ಲರೂ ಎಲ್ಲರ ಬೆಂಬಲದೊಂದಿಗೆ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಾಗೆ ನಮ್ಮ ಸಮಾಜದ ಯುವಕರು, ಹಿರಿಯರು ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಕಂಚಿನ ಮೂರ್ತಿ ಇಡಲಿಕ್ಕೆ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡಿ ಈ ಬೃಹತ್ ಆಕಾರದಾಗ ರಾಣೆಬೆನ್ನೂರಾಗ ಉತ್ತರ ಕರ್ನಾಟಕ ಹೆಬ್ಬಾಯಿಯಾದ ರಾಣೆಬೆನ್ನೂರಿನಲ್ಲಿ ಬೃಹತ್ ಆಕಾರದಾಗ ನಮ್ಮ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ, ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಟ್ಟದಲ್ಲಿ ಆ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದೇವೆ. ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಣೆಬೆನ್ನೂರಿನ ಶಾಸಕರಾದ ಪ್ರಕಾಶ್ ಕೋಳಿವಾಡ್ರವರು, ಮಾಜಿ ಶಾಸಕರಾದ ಅರುಣ್ ಕುಮಾರ್ ಪೂಜಾರ್ ಅವರು, ಮಾಜಿ ಸಚಿವರಾದ ಆರ್ ಶಂಕರ್ ಅವರು ಮತ್ತು ವಿಶೇಷ ಆಹ್ವಾನಿತರಾಗಿ ಬಸವರಾಜ ಬೊಮ್ಮಾಯಿ ಅವರು, ಮಾಜಿ ಮುಖ್ಯಮಂತ್ರಿಗಳು ರುದ್ರಪ್ಪ ಲಮಾಣಿ ಅವರು ಮತ್ತು ಬಸವರಾಜ ಶಿವಣ್ಣ ಅವರು, ಬ್ಯಾಡಗಿ ಶಾಸಕರು. ಮುಖ್ಯ ಅತಿಥಿಗಳಾಗಿ ರಾಣೆಬೆನ್ನೂರಿನ ಪ್ರತಿ ಎಲ್ಲ ಸಮಾಜದ ತಾಲೂಕು ಅಧ್ಯಕ್ಷರನ್ನು ಆಹ್ವಾನ ಮಾಡೀವಿ. ಆಮ್ಯಾಗ ನಮ್ಮ ನಿಖಿತ್ ರಾಜ್ ಮೌರ್ಯ ಅವರು ಉಪನ್ಯಾಸಕರಾಗಿ ಉಪನ್ಯಾಸ ನೀಡಲು ನಿಖಿತ್ ರಾಜ್ ಮೌರ್ಯರವರು ರಾಜ್ಯ ಬಿ ಕಾಂಗ್ರೆಸ್ ವಕ್ತಾರರು ಬೆಂಗಳೂರು ಅವರು ಆಗಮಿಸಿದ್ದ ಆಗಮಿ ಆಗಮಿಸುತ್ತಿದ್ದಾರೆ. ಈ ಕಾರ್ಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಕಾಗಿನೆಲೆ ಮಹಾಸಂಸ್ಥಾನದ ಜಗದ್ಗುರುಗಳಾದ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಅದೇ ರೀತಿ ನಮ್ಮ ಬೀರಲಿಂಗೇಶ್ವರ ಪಟ್ಟದ ಪೂಜಾರರಾದ ಭರಮಪ್ಪ ಮರಿಯಪ್ಪ ಪೂಜಾರಿ ಅವರು ನೇತೃತ್ವ ವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ಇಡೀ ತಾಲೂ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಜನತೆಯನ್ನು ನಾವು ಆಹ್ವಾನ ಮಾಡಿದ್ದೇವೆ. ಅಂದೇ ಬೆಳಿಗ್ಗೆ ಹತ್ತುವರೆಗೆ ಮಿನಿ ವಿಧಾನಸೌಧದಿಂದ ಮಿನಿ ವಿಧಾನಸೌಧದಿಂದ ನಮ್ಮ ಬೀರಲಿಂಗೇಶ್ವರದ ಮಹಾದ್ವಾರದ ಅಡಿಯಾಶೆ ಹಲಿಗೇರಿ ರೋಡ್ ಮುಖಾಂತರ ವೇದಿಕೆ ಮುಟ್ತದೆ. ಸುಮಾರು ಅವತ್ತು ಒಂದು ಆರುನೂರಿಂದ ಏಳ್ನೂರು ಬೈಕ್ ಸೇರ್ತವೆ. ನಮ್ಮ ಕಾಗಿನೆಲೆ ನಮ್ಮ ಗುರುಗಳನ್ನ ಅವತ್ತು ಬೈಕ್ ರ್ಯಾಲಿ ಇದು
ಮುಖಾಂತರ.
ಓಪನ್ ಜೀಪ್ನ್ಯಾಗ ಅವ್ರ ಮೆರವಣಿಗೆ ಮೆರವಣಿಗೆ ಮುಖಾಂತರ ಮುಂದೆ ಬೈಕ್ ಇರ್ತಾವೆ. ವೇದಿಕೆ ಕಾರ್ಯಕ್ರಮ ಮುಟ್ತಾವೆ ಅವತ್ತು ಬೈಕ್ ರ್ಯಾಲಿ ಮುಖಾಂತರ ಅದ್ದೂರಿಯಾಗಿ.
ಜನ ಕೂಡಿಸಿದ್ದೇವೆ. ಅವರಿಗೆಲ್ಲ ಬಂದವರಿಗೆ ಊಟ ಮತ್ತು ಇದು ಉಪಹಾರ ಐತೆ. ಮತ್ತು ಅವ್ರನ್ನ ಯಾವ ರೀತಿ ಅಂದ್ರೆ ನಮ್ಮ ಗುರುಗಳು ವೇದಿಕೆಯಲ್ಲಿರ್ತಾರೆ, ಅವ್ರನ್ನ ಎಲ್ಲರನ್ನೂ ನಾವು ಇದನ್ನು ಮಾಡ್ಕೊಂಡು ತಾಲೂಕು ಲೆವೆಲ್ನಾಗ ಎಲ್ಲರನ್ನೂ ಕೂಡ್ಸ್ಕೊಂಡು ನಾವು ಮಾಡ್ಕೊಂಡು ಹೋಗ್ತೇವೆ. ಅದೇ ರೀತಿ ನಮ್ಮ ರಾಣೆಬೆನ್ನೂರಿನಾಗ ಮೂರ್ತಿಯನ್ನು ಇಟ್ಟದ್ದು ಇಲ್ಲಿವರೆಗೆ ಯಾರೂ ಇಟ್ಟಿಲ್ಲ ಅಂತ ಮೂರ್ತಿಯನ್ನು ಹದಿನಾರು ಅಡಿ ಹದಿನಾರೂವರೆ ಅಡಿ ಕಂಚಿನ ಪುತ್ಥಳಿಯನ್ನು ಇಟ್ಟಿದ್ದೇವೆ. ಇದೇ ಮೊಟ್ಟ ಮೊದಲು ರಾಣೆಬೆನ್ನೂರು ತಾಲೂಕಿನಾಗ ಇಟ್ಟಿರೋದು, ಇದು ಹಾವೇರಿ ಜಿಲ್ಲೆದಾಗ ಮೊಟ್ಟ ಮೊದಲು ಇಟ್ಟಿರುವಂಥ ಮೂರ್ತಿ ಇದು. ಹಾಗಾಗಿ ಎಲ್ಲರೂ ನಾನು ಈ ನಿಮ್ಮ ಮುಖಾಂತರವಾಗಿ ಇನ್ನೂ ಹೆಚ್ಚಿನ ಜನ ಸೇರಲಿ ಅಂತೇಳಿ ನಿಮ್ಮನ್ನೆಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊತಾ ಇದ್ದೇನೆ. ನಿಮ್ಮನ್ನ ಜನನ ಆ ಬುದ್ಧಿಯಿಂದ ಬಂದು ಎಲ್ಲರೂ ಇದನ್ನು ನೆರವೇರಿಸ್ಕೊಳ್ಬೇಕು ಅಂತೇಳಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿನ, ಈ ಸಂಗೊಳ್ಳಿ ರಾಯಣ್ಣಗೆ ಜಾತಿ ಇಲ್ಲ, ಎಲ್ಲರೂ ಸೇರಬೇಕು, ಎಲ್ಲರೂ ಅವನು ಒಬ್ಬ ಒಟ್ಟ ಹೋರಾಟಗಾರ ಅಂತ ಹೇಳಿ ನಾನು ನಿಮ್ಮಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೇನೆ.
ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಹದಿನಾರುವರೆ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಣೆಬೆನ್ನೂರು ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತೈತಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸಮಾಜಕ್ಕೆ ಸೀಮಿತವಾಗಿರಲಿಲ್ಲ, ಎಲ್ಲ ಸಮಾಜದೊಂದಿಗೆ ಬೆರೆತು ಈ ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ ಮಹತ್ತರವಾದ ಒಂದು ಸಾಧನೆ ಮಾಡಿದಂಥವರು ಸ್ವತಂತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು. ಅಂಥ ಮಹಾನ್ ಭಾವನೆ ಒಂದು ರು ಇವತ್ತು ನಾವು ಅಲಿಗೇರಿ ರೋಡ್ನಿರತಕ್ಕಂಥ ಬೈಪಾಸ್ ವೃತ್ತದಲ್ಲಿ ಹದಿನಾರು ಅಡಿ ಕಂಚಿನ ಪುತ್ಥಳಿಯನ್ನು ನಾವು ಈ ದಿನಾಂಕ ಇಪ್ಪತ್ತೆರಡರಂದು ಮಾಡ್ಬೇಕಂತಂದು ನಾವೆಲ್ಲರೂ ಸಮಾಜದವರು ಕುತ್ಕೊಂಡು ಮೀಟಿಂಗ್ ಮಾಡಿ ಅವನ್ನ ಒಂದು ನಾವು ಮೂರ್ತಿಯನ್ನು ಅಲಿಗೇರಿ ರೋಡ್ನಲ್ಲಿ ಮಾಡೋಣ, ಅವನು ಒಬ್ಬ ಸ್ವಾತಂತ್ರ್ಯ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ ಮಹಾನ್ ಭಾವ ಅಂತಂದು ಹೇಳಿ ತಿಳ್ಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಇವತ್ತು ನಾವಲ್ಲಿ ಅನಾವರಣ ಮಾಡೋಕೆ ಅಂದ್ಕೊಂಡಿದ್ದೇವೆ. ಈ ಸ ಈ ಎಲ್ಲ ಸಮಾಜದವರು ಸಹಿತ ಬ ಇದಕ್ಕೆ ದಾನ ಧರ್ಮ ನೀಡಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ಇವತ್ತು ಒಂದು ಅಹಿತಕರ ಘಟನೆ ನಡೆದೆ ಇವತ್ತು ನಡೆದೈತೆ ಅಂತಂದ್ರೆ ರಾಣೆಬೆನ್ನೂರು ತಾಲೂಕು ಒಂದು ಇತಿಹಾಸ ಇದು. ಇದು ಈಗ ಕೆಲವೊಂದು ನಗರಗಳಲ್ಲಿ ಗಲಾಟೆಗಳು, ಅನಾವಶ್ಯಕವಾಗಿ ಗಲಾಟೆಗಳಾದವು. ಏನಪ್ಪ ಅಂತಂದ್ರೆ ಯಾರನ್ನ ಹೇಳ್ದೆ ಕೇಳ್ದೆ ಸ್ಥಾಪನೆ ಮಾಡಿದ್ದರಿಂದ ಅಲ್ಲಿ ಇನ್ನೊಂದು ಸಮಾಜದವರು ವಿರೋಧವಾಗಿ ನಡ್ಕೊಂಡು ಅಲ್ಲಿ ಕೆಲವೊಂದು ಅಲ್ಲಿ ಘಟನೆಗಳಾದವು. ಇಲ್ಲಿ ನಮ್ಮ ರಾಣೆಬೆನ್ನೂರು ನಗರದಾಗ ಎಲ್ಲರೂ ಭಾಳ ಸಂತೋಷದಿಂದ ಯಾರು ಒಚ್ಚಕಾರ ಎತ್ತರದ ಒಂದು ಅಹಿತ ಘಟನೆ ನಡೆದು ನಡೆದೈತೆ ಅಂತಂದ್ರೆ ರಾಣೆಬೆನ್ನೂರು ತಾಲೂಕಿನಾಗ ಇದು ಒಂದು ದೊಡ್ಡ ಇತಿಹಾಸ. ಈ ಕಾರ್ಯಕ್ರಮಕ್ಕೆ ಹಾಲ್ಮತ ಸಮಾಜದವರು ಎಲ್ಲ ಸಮಾಜದವರು ಇನ್ನು ದಿನಾಂಕ ಇಪ್ಪತ್ತೆರಡರಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾರೈಸಬೇಕಂತಂದು ಮನವಿ ಮಾಡ್ತಾರೆ.
ಸರ್, ಅಂದಾಜು ಎಷ್ಟು ಜನ ಸೇರ್?
ಆರರಿಂದ ಎಂಟು ಸಾವಿರ ಜನ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ ಐತಿ. ಅದಕ್ಕಿಂತ ಹೆಚ್ಚು ಸಹಿತ ಸೇರ್ಬೋದು. ಯಾಕಂತಂದ್ರೆ ಸ ರಾಯಣ್ಣ ಒಬ್ಬ ದೇಶದ ಭಕ್ತ, ಅವನು ದೇಶವನ್ನು ರಕ್ಷಣೆ ಮಾಡತಕ್ಕಂಥನ, ಅವನು ಇಡೀ ದೇಶಕ್ಕೆ ಗೊತ್ತು ಅವನ ಶೌರ್ಯ ಏನು, ಅವನ ಸಾಹಸ ಏನು ಅನ್ನೋದು ಗೊತ್ತದ್ದು. ನಾವು ನಿರೀಕ್ಷೆ ಅಂತ ಅದು ಆದ್ದರಿಂದ ನಿರೀಕ್ಷೆ ಮೀರಿ ಜನ ಸೇರ್ತಾರಂತಂದು ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.
ಈಗ ಆ ಕಾರ್ಯಕ್ರಮ ಹೈ
ನಾವು ಈಗಾಗಲೇ ಡಿ ಎಸ್ ಇವ್ರನ್ನ ಎಸ್ ಪಿ ಅವ್ರಿಗೆ ಸಹಿತ ಮನವಿ ಮಾಡ್ಕೊಂಡ್ವಿ, ಸಿ ಪಿ ಐದವ್ರ ಮನವಿ ಮಾಡ್ಕೊಂಡ್ವಿ, ಆಮೇಲೆ ಪಿ ಎಸ್ ಐ ಮನವಿ ಮಾಡ್ಕೊಂಡವಿ. ಅವರು ಸಹಿತ ಯಾವುದೇ ಒಂದು ನೀವು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು, ಯಾವ್ದು ಅಹಿತ ಅಹಿತಕರ ಘಟನೆ ನಡೆದೆ ನೀವು ನಾವು ಬಂದೋಬಸ್ತ್ ಕೊಡ್ತೇವೆ, ಆದಷ್ಟು ನೀವು ಸಮಾಜದ ಮುಖಂಡರು ಭಾಳ ಎಚ್ಚರಿಕೆಯಿಂದ ಮಾಡಿರಿ, ಯಶಸ್ವಿ ಆಗಲಿ ಅಂತಕ್ಕಂಥದ್ದು ನಮ್ಗೆ ಹೇಳಿದರು.
ಅಭಿಮಾನ
ಆದ್ದರಿಂದ ನಾವು ಏನು ಮಾಡಿದ್ದೇವೆ ಅಂದ್ರೆ ಎಲ್ಲ ಸಮಾಜದ ಮುಖಂಡರನ್ನು ಎಲ್ಲ ಸಮಾಜದ ಮುಖಂಡರನ್ನು ಏನು ಮಾಡಿದೇವೆ, ಆ ಅಧ್ಯಕ್ಷರನ್ನು ಆಯಾ ಸಮಾಜದ ಅಧ್ಯಕ್ಷರನ್ನು ಕರೆಸಿ ನಾವು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಸಹಿತ ಹಮ್ಮಿಕೊಂಡಿದ್ದೇವೆ.
ಯಾರು?
ಸದ್ದು ಸದ್ದು ಮಾಡೋದು ತಪ್ಪಾಗಿ.
ಇಲ್ಲ, ಹುಡ್ರ ಬೈಕ್ನಲ್ಲಿ ಕಿರಣ, ಆ ಹುಡ್ರ ಬೈಕ್ನಲ್ಲಿ ಕೇಳ್ಬಿಡ ಅದೊಂದು.
ಬಸಣ್ಣ.
ಸರ, ಇದು ನಮ್ಮದು ಒಬ್ಬಂದ ಅಲ್ಲ, ಇದು ಸಮಾಜದ ಎಲ್ಲ ಸಮಾಜದ ನಾಯಕರು ಅದಾರ, ಮುಖಂಡರು ಅದಾರ, ಅವ್ರ ಮುಖಾಂತರ ನಡೀತೈತಿ. ಇದು ಸಂಗೊಳ್ಳಿ ರಾಯಣ್ಣ ಅಂದ್ರೆ ಈಗ ನಮ್ಮ ಸ್ವಾಮಿಯವ್ರು ಹೇಳಿದ್ರು, ಒಂದು ಜಾತಿಗೆ ಸೀಮಿತ ಅಲ್ಲ. ಸಂಗೊಳ್ಳಿ ರಾಯಣ್ಣ ಅಂದರೆ ಒಬ್ಬ ಹೋರಾಟಗಾರ, ಸ್ವತಂತ್ರವನ್ನು ತಂದು ಕೊಟ್ಟಂಥ ನಾಯಕ ಅವನು. ಅವ್ನಿಗೆ ಯಾರೂ ಇಲ್ಲಿ ತೊಂದರೆ ಮಾಡಲ್ಲ. ನಾವೆಲ್ಲ ನಮ್ಮ ಲೀಡ್ರ್ ಆತು, ನಾವು ಆತು, ಇನ್ನೂ ಇತರೆ ಜನ ಸಮಾಜದವರು ಇದಕ್ಕೆ ಸಪೋರ್ಟ್ ಕೊಟ್ಟಾರ. ಇಷ್ಟು ದಿವಸ ಯಾವುದೇ ತೊಂದರೆ ಆಗಿಲ್ಲ. ಇದನ್ನು ನಾವು ಹೇಳ್ದಂಗೆ ಯಾವುದೇ ಒಂದು ಅನಿಷ್ಟಕರ ಘಟನೆ ನಡೀಲ ನಡೀಲಿಲ್ದಂಗೆ ನಾವು ಮಾಡ್ಕೊಂಡು ಹೋಗ್ತೇವೆ ಅಂತ ನಾವು ಹೇಳ್ಬೋದು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಈಗಾಗಲೇ ಅದ್ದೂರಿಯಿಂದ ಎಲ್ಲ ನಮ್ಮ ಸಮಾಜದ ಮುಖಂಡರು ಮತ್ತು ನಾವೆಲ್ಲ ಯುವಕರೆಲ್ಲ ಅದ್ದೂರಿಯಿಂದ ಅದನ್ನ ಪಾಲ್ಗೊಂಡು ಯಶಸ್ವಿ ನಡೆಯೋಕ್ಕೆ ಮುನ್ನುಗ್ತಾ ಇದ್ದೇವೆ. ಆದ ಕಾರಣದಿಂದ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗದ ವತಿಯಿಂದ ಇಡೀ ರಾಣೆಬೆನ್ನೂರು ತಾಲೂಕಿನ ಹಳ್ಳಿ ಹಳ್ಳಿಗೆ ಎಲ್ಲ ನಮ್ಮ ಸಮಾಜದ ಮುಖಂಡರು ಹೋಗಿ ಹೇಳಿ ಬಂದಿದ್ದಾರೆ. ಆಲ್ರೆಡಿ ಎಲ್ಲ ಸಮಾಜದವ್ರನ್ನ ಆಹ್ವಾನ ಮಾಡಿದ್ದೇವೆ. ಮತ್ತು ಅದರ ಜೊತೆಗೆ ಗುರುಗಳನ್ನು ಓಪನ್ ಜೀಪ್ನಾಗ ಕರ್ಕೊಂಡು ಮೆರವಣಿಗೆ ಮುಖಾಂತರ ಕರ್ಕೊಂಡು ಬಂದು ವೇದಿಕೆಗೆ ಆಹ್ವಾನಿಸಿದ್ದೇವೆ. ಅದಕ್ಕೆ ಸುಮಾರು ಒಂದು ಸಾವಿರ ಬೈಕ್ ಕೂಡು ಕೂಡಿಸುವಷ್ಟು ನಿರೀಕ್ಷೆಯಲ್ಲಿ ನಾವು ಹೊಂದಿದ್ದೇವೆ. ಮತ್ತು ಹೂವಿನ ಪುಷ್ಪಾರ್ಚನೆ ಮತ್ತು ಎಲ್ಲ ಸಮಾಜದವರಿಗೆ ಸನ್ಮಾನ ಮತ್ತು ಗೌರವ ಮತ್ತು ಪ್ರಸಾದವನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಸಮಾಜದವ್ರು ನಮ್ಮ ಸಮಾಜದವರು ಎಲ್ಲ ಅಕ್ಕಿ ಎಲ್ಲ ದಾನದ ಧರ್ಮದಿಂದ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಸಮಾಜದವರು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅವರ ಆಸೆ ಅಂತೇನ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಯಶಸ್ವಿಯಾಗಿ ನಾವು ಮಾಡ್ತೇವೆ ಅನ್ನೋಂತಂದು ಈ ಮೂಲಕ ಹೇಳ್ಕೊಳ್ತೇವೆ. ಅತಿ ಹೆಚ್ಚಿನ ಜನಸಂಖ್ಯೆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಆಗಮಿಸಬೇಕಂತಂದು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ ನಾವೆಲ್ಲ ಯುವಕರು.